ಸೊ ಈಗಷ್ಟೇ ನಾನು ಆಟೋ ಹತ್ತಿ ಕೂತ್ಕೊಂಡಿದ್ದೀನಿ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಕೊಪ್ಪದಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಟ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ. ಸೊ ಬೆಂಗಳೂರಲ್ಲಿ ಒಂದು ಬೆಂಗಳೂರು ಹತ್ರ ಇನ್ನು ಆ ಕಡೆ ಹೊಸೂರಿಗೆ ಹೋಗ್ಬೇಕು. ಸೊ ಬೆಂಗಳೂರಿಗೆ ಹೋದರೆ ನಾನು ಅಲ್ಲಿ ಕ್ಯಾಚ್ ಮಾಡ್ತಾರೆ ನಮ್ಮ ಬ್ರದರು. ಸೊ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. Continuous keep watching my vlogs. Okay, ಈಗಷ್ಟೇ ಬಸ್ ಸ್ಟ್ಯಾಂಡ್ಗೆ ಇಳಿದಿದ್ದೀನಿ ಆಟೋದಿಂದ. ಬೆಂಗಳೂರು ಬಸ್ ಎಲ್ಲಿದೆ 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 ನೋಡ್ಬೇಕು. ಸೊ ಅದಕ್ಕಿಂತ ಮುಂಚೆ ನಾವು ಹೋಗಿ ಒಂದು ಸ್ವಲ್ಪ ಟಿಫನ್ ಕಟ್ಸ್ಕೊಳ್ಳೋಣ ಬನ್ನಿ. ಬೆಂಗಳೂರು ಬಸ್ ಅಲ್ಲಿ ನಿಂತಿದೆ, ಹೋಗೋಣ. ಅಣ್ಣ ಹಾಯ್ ಅಕ್ಕ, ಏನು ಮಾಡ್ತಿದ್ದೀರಾ? ಪ್ರವೀಣ್ ಪಾರ್ಸಲ್ ಅಪ್ಪ, ಹಾಂ ಇಡ್ಲಿ ಪಾರ್ಸಲ್ ಕೊಡು, ಒಂದು ನಾಲ್ಕು idli parcel. YouTube hi. So ಈಗಷ್ಟೇ ಪಾರ್ಸಲ್ ತಗೊಂಡು ಬಸ್ ಹತ್ತಾ ಇದ್ದೀನಿ, ಬೆಂಗಳೂರು ಬಸ್ ಹತ್ಬೇಕು. ಇದೆ ಇದೆ ಸೀಟ್ ಇದಾವ. ವಾವ್, ಎಲ್ಲಿದೆ ಗುರು? ಫುಲ್ ಆಗಿದ್ದಂಗಿದೆ. ಓ ಸೀಟ್ಸ್ ಎಲ್ಲ ಫುಲ್ ಆಗಿದೆ ಆಲ್ಮೋಸ್ಟು. ಇಲ್ಲೇ ಕೂತ್ಕೊಬಿಡೋಣ. ಇಲ್ಲೇ ಕೂರೋದಿನ ಏನು ಮಾಡೋಣ, ಫ್ರೀ ಅದು ಅನ್ಬೋದು. ಸೊ ಸೊ ಈಗಷ್ಟೇ ಸ್ವಲ್ಪ ಪಾರ್ಸಲ್ ತಗೊಬಂದಿರೋದು, ಇಡ್ಲಿ ಟಿಫನ್ ಮಾಡಿದೆ. ಸೊ ಬಸ್ಸಲ್ಲಿ ಕೂತಿದ್ದೀನಿ. ಸೊ ನೋಡ್ಬೋದು, ಜಾಲಹಳ್ಳಿ ಕ್ರಾಸ್ಗೆ ಟಿಕೆಟ್ ತೊಗೊಂಡಿದ್ದೀನಿ, ನೂರ ಎಪ್ಪತ್ತೊಂಬತ್ತು. ಸೊ ಅಲ್ಲಿ ಇಳಿದ್ಬಿಟ್ಟು ನೆಕ್ಸ್ಟ್ ಡೆಸ್ಟಿನೇಷನ್ ವಿಜಯನಗರ ಹೋಗ್ಬೇಕು. ವಿಜಯನಗರದಲ್ಲಿ ನಮ್ಮ ಬ್ರದರ್ ನನ್ನ ರಿಸೀವ್ ಮಾಡ್ಕೊತಾನೆ. ಸೊ ಅಲ್ಲಿಂದ ಹೊಸೂರು ಹೋಗ್ಬೇಕು. ಓಕೆ, ಸೊ ಈ ಜರ್ನಿ ಸೊ ನಿಮಗೆ ಜಾಲಹಳ್ಳಿ ಕ್ರಾಸ್ಗೆ ನಿಮಗೆ ಮತ್ತೆ ಕಮ್ ಬ್ಯಾಕ್ ಆಗ್ತೀನಿ, ಅಪ್ಡೇಟ್ ಕೊಡ್ತೀನಿ ಅಲ್ಲಿವರೆಗೂ. ಸೊ ನೋಡ್ಕೋಬೋದು ನೀವು, ಈಗಷ್ಟೇ ಜಾಲಹಳ್ಳಿ ಕ್ರಾಸ್ ರೀಚ್ ಆಗಿದ್ದೀನಿ. ಸೊ ಎಷ್ಟೊತ್ತು ಸಿಗ್ನಲ್ ಹಾಕಿದ್ರು, ಸಿಗ್ನಲ್ ಬಿಡ್ತಾ ಇದೆ, ಆಚೆ ಹೋಗಿ ನಿಲ್ಲಿಸೋಕ್ಕಾಗುತ್ತೆ ಈಗ ಬಸ್ಸು. ಸೊ ರೋಡ್ ಕ್ರಾಸ್ ಮಾಡಬೇಕು, ಬನ್ನಿ ಹೋಗೋಣ. ಸ್ವಲ್ಪ ಸ್ವಲ್ಪ ಹ್ಞೂ ಇಲ್ಲ.
ಎಲ್ಲಿ ಇಳಿಯೋದು?
ಸೊ ಜಾಲಹಳ್ಳಿ ಕ್ರಾಸ್ ತಲುಪೋಣ.
ಸೊ ಈಗ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋದರೆ ಟೂ ಫಾರ್ಟಿ ಏಯ್ಟ್ ಬಸ್ ಸಿಗುತ್ತೆ. ವಿಜಯನಗರಕ್ಕೆ ಹೋಗೋ ಬಸ್ಸು ಹತ್ಕೋಬೇಕೀಗ. ಯಾವಾಗಲೂ ಇಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಇರುತ್ತೆ ಜಾಲಹಳ್ಳಿ ಕ್ರಾಸಲ್ಲಿ, ಫುಲ್ ರದ್ದಿ. ಹೋಗಲ್ಲ ಅನ್ಸುತ್ತೆ. Two forty eight. So two forty eight bus ಬಂದಿದೆ, ಬನ್ನಿ ಹೋಗೋಣ ವಿಜಯನಗರ. ಹಲೋ, ಎಲ್ಲ ಟಾಟಾ ನಿಲ್ತಾರೆ ಇದು ಕಾಸ್ಟ್ಲಿ ಮಾಡ್ಕೊಂಡು. ಓಕೆ, ಫೈನಲಿ ಬಂದು ಕೂತಿದ್ದೀನಿ. ಸೊ ಸೊ ಈಗಷ್ಟೇ ನಾನು ವಿಜಯನಗರದ ಹತ್ರ ಬರೋ ಅಂಥ ದಾಸರಳ್ಳಿ ಹತ್ರ ಇಳಿದಿದ್ದೀನಿ. ಸೊ ಬ್ರದರ್ ಇಲ್ಲೇ ಇಳಿಯೋಕೆ ಹೇಳಿದ್ದಾರೆ, ಬಂದು ಪಿಕಪ್ ಮಾಡ್ತೀನಂತ. ಸೊ ನೋಡೋಣ ಯಾವಾಗ ಬರ್ತಾರೆ ಅಂತ. ನೋಡ್ಬೋದಿಲ್ಲೆಲ್ಲ ನೀವು, ಈ ಸೈಡಿಂದ ಬರ್ತಾರ, ಈ ಸೈಡಿಂದ ಬರ್ತಾರ, ಇಲ್ಲ ನೋಡೋಣ. ಇಲ್ಲಿ ಹೂವಿನ ಅಂಗಡಿ ಹತ್ರನೇ ನಿಂತಿರಿ ಅಂದರು, ಇಲ್ಲೇ ಇಳಿದಿದ್ದೀನಿ. ಸೊ ಅವ್ರು ಬರೋದ್ರೊಳಗಡೆ ಒಂದು ಚಪಾತಿ ಊಟ ಹೇಳಿದ್ದೀನಿ, ಚಪಾತಿ ಊಟ ಮಾಡ್ಕೊಂಡು ಹೋಗೋಣ ಅಂತ. ಚಪಾತಿ ಊಟ ಚೆನ್ನಾಗಿದೆ.
ಸೊ ಈಗಷ್ಟೇ ಗಣೇಶ್ ಕೆಫೆಯಲ್ಲಿ ಊಟ ಮಾಡಿದೆ, ಚಪಾತಿ ಊಟ ಚೆನ್ನಾಗಿದೆ, ನೋಡ್ಕೋಬೋದು. ಬೋರ್ಡು ಎಕ್ಸಾಕ್ಟಾಗಿ ವಿಜಯನಗರ ದಸರಳ್ಳಿಯಲ್ಲಿ ಇಳಿದು ಬಸ್ ಸ್ಟಾಪ್ ಹಿಂದ್ಗಡೆನೇ ಇದೆ ಎಕ್ಸಾಕ್ಟಾಗಿ. ಚೆನ್ನಾಗಿದೆ, ಇದೆಲ್ಲ ಸಿಗುತ್ತೆ. ಇಲ್ಲೇನೋ ಒಂದು ಕೊಟೇಶನ್ ಬರ್ದಿದ್ದಾರೆ ನೋಡಿ ಬನ್ನಿ ನೋಡಿ. ಮತ್ತು ಅಲ್ಲಿ ಒಂದು ಅಪ್ಪು ಬಸ್ಸು ಚಿತ್ರ ಚೆನ್ನಾಗಿದೆ. ಅಮ್ಮ ಚೆನ್ನಾಗಿತ್ತಮ್ಮ ಊಟ.
Thank you.
ನಾವು vlogger, ಯೂಟ್ಯೂಬರು ಯೂಟ್ಯೂಬರು ಹಾಂ vlogger.
ಹೌದಾ? ಯಾವ ಯಾವ ಚಾನಲ್ ಯಾವ ಇದು?
ನಮ್ಮದು ಪರ್ಸನಲ್ vlog ಇದು, Ume Vlogs ಅಂತ. ಚೆನ್ನಾಗಿತ್ತು ಊಟ, ಚಪಾತಿ ಊಟ. Thank you ma'am, bye. ಎಲ್ಲಿ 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 ಕಾಲ್ ಮಾಡ್ತಿದ್ದಾರೆ, ಫೋನ್ ಪಿಕ್ ಮಾಡ್ತಾ ಇಲ್ಲ, ಎಲ್ಲಿದ್ದಾರೆ ಅಲ್ಲಿ ಗುರು? ಓಕೆ, ಅವರೆಲ್ಲ ಇದ್ದಾರೆ. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? ಸೊ ಇವರೇ ನಮ್ಮನ್ನ ಹೋಸ್ಟ್ ಮಾಡ್ತಾ ಇರೋದು ಇವತ್ತು. ಇವ್ರ ಜೊತೆಲಿ ಹೋಗ್ತಾ ಇದ್ದೀವಿ, ರೇಣುಕಾ ಪ್ರಸಾದ್ ಅಂತ. ಬನ್ನಿ ಬ್ರೋ, ಹೋಗೋಣ.
ಇಲ್ಲಿ ಹೊಸೂರಲ್ಲಿ ಒಂದು ಪೂಜೆ ಇದೆ, ಗೃಹ ಪ್ರವೇಶ, ಅದಕ್ಕೆ ಹೋಗ್ತಾ ಇದ್ದೀನಿ.
ಓಕೆ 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 ಹೋಗೋಣ ನೋಡಿ. ಸೊ ಬೆಂಗಳೂರಿಂದ ವಿಜಯನಗರದಿಂದ ಬಂದು ಬಂದು ಟ್ರಾಫಿಕಲ್ಲೇ ಸುಸ್ತಾಗೋಯ್ತು ಗುರು, ಬೈಕಲ್ಲೇ.
वन फोर्टी हो,
ಸರ್ಜಾಪುರ ಟ್ರಾಫಿಕಲ್ಲೇ ಫುಲ್ ಇದಾಯಿತು.
थर्टी हो गया, टू थर्टी हो गया।
ಬಂದಂಗೆ ಸ್ವಲ್ಪ ಕರ್ಬೂಜ ಜ್ಯೂಸ್ ಹೇಳಿದ್ದೀನಿ, ಕುಡಿಯೋಣ ಅಂತ ಹಾಕಕ್ಕೆ ಹೇಳಿದ್ದಾರೆ. ಈಗ ಸದ್ಯಕ್ಕೆ ನಾವು ಹತ್ತಿ ಬೆಲೆ ಹತ್ತತ್ರ ಇದ್ದೇನೆ. ಆಮೇಲೆ ನೆಕ್ಸ್ಟ್ ಸಿಗೋದೇ ಹೊಸೂರು.
भैया इस रहेगा
ನೈ ನೈ ನೈಟ್
तीस रुपये चेंज
ಕರ್ಬೂಜ ಹೇಳಿದ್ದೀನಿ, ಕೊಡ್ತಾರೆ ಈಗ.
फोन पे कर दो, थर्टी रुपये खरबूजा बना दे भैया फट से।
ಪೈಪ್ ನೈ
है ना मेरा तो ना आपको सभी मिलेगा, लड़की नहीं मिलेगा। हाँ तुमका वो कहा था कुछ बात है बदल तुम कहे
ಓಕೆ, ನ್ಯಾಚುರಲ್ ಆಗಿ ಚೆನ್ನಾಗಿದೆ
यार बहुत लंबी आते कहाँ बात यार, नहीं दे तो नहीं हो, नहीं जाओ जाओ।
ಕರ್ಬೂಜ ಜ್ಯೂಸ್.
ಓಕೆ, ಈ ಜ್ಯೂಸ್ ಕುಡ್ಕೊಂಡು ಮತ್ತೆ ಹೊಸೂರಲ್ಲಿ ಸಿಗೋಣ.
नहीं नहीं नहीं, बहुत अच्छी बात।